ಎಲ್ಲರೂ ಮಾಡಬೇಕು ಅಂತಿದೆ. ಇಂಥ ಘಟನೆ ಆಗಬಾರ್ದು. ಮಕ್ಳು ಯಾರೇ ಆದ್ರೂನು ನಮ್ಮ ಮಕ್ಳೇ, ನಮ್ಮೂರಿನ ಮಕ್ಳು ಅಂದಾಗ ನಮ್ಮೆಲ್ಲರಿಗೂ ಮಕ್ಳೇ ಅವರು. ಈ ಘಟನೆ ಆಗಬಾರ್ದಾಗಿತ್ತು. ಅದ್ರಲ್ಲೂ ಇಂಪಾರ್ಟೆಂಟ್ ಆಗಿ ಮೊದಲು ನಾನು ಒಂದು 14 ವರ್ಷಗಳ ಕಾಲ ಸ್ಕೂಲ್ ಟ್ರಿಪ್ಸು, ಶಬರಿಮಲೆ, ಓಂ ಶಕ್ತಿ ಎಲ್ಲ ಕಳ್ಸಿದ್ದೆ. ಕಳ್ಸೋ ಸಂದರ್ಭದಲ್ಲಿ BEO ಇಂದ ಒಂದು ಲೆಟರ್ ಕೊಡಿಸ್ತಾ ಇದ್ದೆ ಅಲ್ಲಿಗೆ ಡಿಪೋ ಅವ್ರಿಗೆ. ಏನಂತ ಕೊಡಿಸ್ತಾ ಇದ್ದೆ ಅಂದ್ರೆ, ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಆಟ ಆಡಬಾರ್ದು, ನೀರಲ್ಲಿ ಎಲ್ಲೇ ಆಗ್ಲಿ ಇಳಿಬಾರ್ದು. ಅವ್ರು ನೋಡ್ಬೇಕಾಗಿದ್ದಂದ್ರೆ ಟೆಂಪಲ್ಸ್ ನೋಡ್ಬೋದು, ಯೂನಿವರ್ಸಿಟಿ ನೋಡ್ಸ್ಬೋದು, ಪಾರ್ಕ್ಗಳು ನೋಡ್ಬೋದು, ಇಂಡಸ್ಟ್ರೀಸ್ ನೋಡ್ಬೋದು, ಫಾರೆಸ್ಟ್ ಅನ್ನ ನೋಡ್ಬೋದು. ಅಂದ್ರೆ ಫಾರೆಸ್ಟ್ ಅನ್ನ ನೋಡ್ಬೇಕಂದ್ರೆ ಫಾರೆಸ್ಟ್ ಪರ್ಮಿಷನ್ ತಗೋಬೇಕು ಅನ್ನೋ ಒಂದು ಇದರಿಂದ BEO ಕಡೆಯಿಂದ ಲೆಟರ್ ಹಾಕ್ಸಿ ಆ ಒಂದು ಸಿಸ್ಟಮ್ ಅಲ್ಲಿ ಅವ್ರು ಹೋಗ್ಬೇಕು ಅಂತ ನಾವು ಒಂದು ಇದು ಮಾಡ್ತೀವಿ. ಆ ರೀತಿಯಲ್ಲಿ ವೈಲೆಂಟ್ ಮಾಡಿದ್ರೆ ಡಿಪೋಗೆ ಬಸ್ ಡ್ರೈವರು ಇಂಟಿಮೇಟ್ ಮಾಡ್ಬೇಕು ಅನ್ನೋದು ಮಾಡ್ತಾ ಇದ್ವಿ. ಆದ್ರೆ ಇದರಲ್ಲಿ ಏನ್ ಕಂಡೀಷನ್ ಹಾಕಿ ಕಳ್ಸಿದ್ರು ಅನ್ನೋದು ಗೊತ್ತಿಲ್ಲ ನಮಗೆ. ಆದ್ರೆ ಈ ತರ ಆಗಬಾರ್ದಾಗಿತ್ತು. ಮುಂದಿನ ದಿನಗಳಲ್ಲಿ ಈ ತರ ಆಗದಂಗೆ ಜವಾಬ್ದಾರಿ ವಹಿಸ್ಕೊಳ್ಳೋದು ತುಂಬಾ ಒಳ್ಳೇದು. ಅದಾದ್ಮೇಲೆ ನಮ್ಮ ಮುಖ್ಯಮಂತ್ರಿ ಆದಂತ ಸಿದ್ದರಾಮಣ್ಣ ಅವರು ತುಂಬಾ ನೊಂದು ನಮಗೆಲ್ಲ ಫೋನ್ ಮಾಡಿ ಅದನ್ನೆಲ್ಲ ನೋಡ್ರಿ ಹೋಗಿ ಅಂತ ಹೇಳಿದ್ರು. ಮುಖ್ಯಮಂತ್ರಿಗಳು ತುಂಬಾ ಒಂದು ಮನಸ್ಸಿಗೆ ಕಷ್ಟಪಟ್ಟದಂತ ಮಾತುಗಳನ್ನ ನಮ್ಗೆ ಹೇಳಿದ್ರು. ನೋಡ್ರಪ್ಪ ಹೋಗಿ, ಪಾಪ ಅವ್ರಿಗೆ ಏನ್ ಬೇಕೋ ಸರ್ಕಾರ ಅವ್ರ ಜೊತೆ ಇರುತ್ತೆ, ಈ ತರ ಆಗಬಾರ್ದು, ಆಗೋಗಿದೆ ಅಂತ ಮಹದೇವಪ್ಪಣ್ಣವರು ಮುಖ್ಯಮಂತ್ರಿಗಳು ಇಬ್ರು ಹೇಳಿದ್ರು. ಅದಾದ್ಮೇಲೆ ಸರ್ಕಾರದಿಂದ ಆಲ್ರೆಡಿ ಅವ್ರನ್ನ ಎಲ್ಲರನ್ನೂ ಸಸ್ಪೆಂಡ್ ಮಾಡಿದ್ದಾರೆ. ಏನು ನೆಗ್ಲಿಜೆನ್ಸ್ ಮಾಡಿದ್ದಾರೆ ಅಂತ ಅವ್ರನ್ನೆಲ್ಲ ಸಸ್ಪೆಂಡ್ ಮಾಡಿದ್ದಾರೆ. ಆಮೇಲೆ ಯಾರು ಮಕ್ಕಳು ತೀರ್ಕೊಂಡಿದ್ದಾರೆ ಆ ಮಕ್ಕಳ ಕುಟುಂಬಕ್ಕೆ ಒಂದೊಂದು ಫ್ಯಾಮಿಲಿಗೆ 5-5 ಲಕ್ಷ ಸರ್ಕಾರ ಘೋಷಣೆ ಮಾಡಿದೆ. ಆ ಘೋಷಣೆ ಮಾಡಿದ ಇದ್ರ ಮೇಲೆ DC ಅವರು ಅದನ್ನ ಏನು ಪರಿಹಾರ ಕೊಡ್ಬೇಕು ಅದನ್ನ DC ಅವರ ಪರಿಹಾರವನ್ನು ಕೊಡ್ತಾರೆ. ಖಂಡಿತವಾಗ್ಲೂ ಹಿಂಗ್ ಆಗ್ಬಾರ್ದು. ಮುಂದಿನ ದಿನಗಳಲ್ಲಿ ಇದನ್ನ ನಾವು ಹುಷಾರಾಗಿ ಈ ರೀತಿಯಲ್ಲಿ ಆಗದಂಗೆ ನೋಡ್ಕೊಳ್ಳುವಂಥದ್ದು ಎಲ್ಲರ ನಮ್ಮ ಜವಾಬ್ದಾರಿ ಆಗ್ಬೋದು, ಟೀಚರ್ಸ್ ಜವಾಬ್ದಾರಿ ಆಗ್ಬೋದು, ವಾರ್ಡನ್ ಜವಾಬ್ದಾರಿಗಳು, ಇದೆಲ್ಲ ಜವಾಬ್ದಾರಿಗಳು ತಗೋಬೇಕಾಗ್ತದೆ. ಆಮೇಲೆ ಇನ್ನೊಂದು, ಪ್ರವಾಸ ಹೋಗೋದು ಅಂದ್ರೆ ಕಾಮನ್ ಸರ್ಕಾರದ ಆದೇಶ, ಪ್ರವಾಸ ಹೋಗ್ಬೋದು ಅಂತ ಹೋಗ್ಬೋದು. ಆದ್ರೆ ಹೋಗಕ್ ಮುಂಚೆ ಈ ಒಂದು ಮುಂಜಾಗ್ರತಾ ಕ್ರಮಗಳು ತಗೊಳ್ಳೋದು ಜವಾಬ್ದಾರಿ ಇದೆ. ಇದರಲ್ಲಿ ಎಲ್ಲೋ ಒಂದು ರೀತಿಯಲ್ಲಿ ನೆಗ್ಲಿಜೆನ್ಸ್ ಮಾಡಿದ್ದಾರೆ. ಈ ನೆಗ್ಲಿಜೆನ್ಸ್ ಮಾಡಿರೋದ್ರಿಂದ ಇವತ್ತು ನಾವು ಒಂದು ಒಳ್ಳೆ 4 ಮಕ್ಕಳನ್ನ ನಾವು ಕಳ್ಕೊಂಡಿದ್ವಿ. ಆ ಮಕ್ಳು IAS ಆಗ್ತಾರೋ, IPS ಆಗ್ತಾ ಇದ್ರು, ಡಾಕ್ಟರ್ಸ್ ಆಗ್ತಾ ಇದ್ರು, ಇಂಜಿನಿಯರ್ಸ್ ಆಗ್ತಾ, IRS ಆಗ್ತಾ ಇದ್ರು, ಏನಾಗ್ತಾ ಇದ್ರೋ ಗೊತ್ತಿಲ್ಲ ಅವರೆಲ್ಲ ಮುಂದಿನದಲ್ಲಿ. ಆದ್ರೆ ನಮ್ಮ ಇಂಥ ಒಂದು ಮುಂದಿನ ದಿನಗಳಲ್ಲಿ ಒಳ್ಳೆ ಅಧಿಕಾರಿಗಳನ್ನು ಕಳ್ಕೊಂಡಿದೀವಿ ಅಂತ ಹೇಳ್ಕೊಬೋದು. ಇವರೆಲ್ಲ ಒಳ್ಳೆ ಅಧಿಕಾರಕ್ಕೂ ಬಂದಿರ್ಬೋದಾಗಿತ್ತು, ಅವ್ರನ್ನು ಕಳ್ಕೊಂಡಿದೀವಿ ಅಂತ ಹೇಳ್ಕೊಳ್ಳೋದು. ಅವ್ರಿಗೆ, ಅವ್ರ ಕುಟುಂಬಕ್ಕೆ ಎಲ್ಲರಿಗೂ ಶಾಂತಿ ಸಿಗ್ಲಿ, ಆಮೇಲೆ ಅವ್ರ ಕುಟುಂಬಕ್ಕೆ ಈ ನೋವನ್ನು ಭರಿಸುವಂತ ಶಕ್ತಿ ಸಿಗ್ಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಹೇಳ್ಬೇಕಂದ್ರೆ ಇದ್ರ ಹೊಣೆ ಬಂದ್ಬಿಟ್ಟು ಆ ವಾರ್ಡನೇ ಹೊಣೆ ಇದಕ್ಕೆ. ಯಾರು ವಾರ್ಡನ್ ಇದ್ದಾರೆ, ವಾರ್ಡನ್ ಪ್ರಿನ್ಸಿಪಾಲ್ ಯಾರಿದ್ದಾರೆ ಅವರೇ ಹೊಣೆಗಾರರು ಇದಕ್ಕೆ. ಈ ಕೊತ್ತೂರು ಮೊರಾರ್ಜಿ ದೇಸಾಯಿ ಶಾಲೆಯನ್ನ ಯಾರು ಪ್ರಿನ್ಸಿಪಾಲ್ ಇರ್ತಾರೆ, ಯಾರು ವಾರ್ಡನ್ ಇರ್ತಾರೆ, ಯಾರಲ್ಲಿ ಟೀಚರ್ಸ್ ಇರ್ತಾರೆ, ಅವ್ರ ಜೊತೆಯಲ್ಲಿ ಹೋಗಿರುವಂತ ಟ್ರಿಪ್ಗೆ ಕರ್ಕೊಂಡು ಹೋಗಿರುವಂತ ಟೀಚರ್ಸ್ ಯಾರಿದ್ದಾರೋ ಅವರೇ ಹೊಣೆಗಾರರಾಗ್ತಾರೆ. ಅದರಿಂದನೇ ಅವ್ರ ಮೇಲೆ ಕೇಸ್ ಆಗಿದೆ, ಅವ್ರನ್ನ ಆಲ್ರೆಡಿ ಸಸ್ಪೆಂಡ್ ಆಗಿದ್ದಾರೆ. ಅವ್ರನ್ನ ಇಡ್ಲೇಬಾರ್ದು, ಇವ್ರನ್ನ ವಜನೆ ಮಾಡ್ಬೇಕು ಅನ್ನೋದು ಒತ್ತಾಯವನ್ನು ನಾವು ಮಾಡ್ತೀವಿ. ಮಾಧ್ಯಮ ಇಲಾಖೆಯವರು ಅಲ್ಲಿ ಏನ್ ಮಾಡ್ಬೇಕು ಅಂದ್ರೆ, ಸಮುದ್ರದಲ್ಲಿ ಯಾರೇ ಒಂದು ಮಕ್ಕಳು ಬರ್ತಾರೆ, ಪಬ್ಲಿಕ್ ಯಾರೇ ಬರ್ಲಿ, ಒಂದು ಬೌಂಡ್ರಿ ಫಿಕ್ಸ್ ಮಾಡ್ಬೇಕು, ಅಲ್ಲೊಂದು ಬಲೆ ಹಾಕ್ಬೇಕು. ಬೇರೆ ಕಡೆಯಲ್ಲಿ ಇವಾಗ ಅಂಡಮಾನಲ್ಲೆಲ್ಲ ಹಾಕಿದ್ದಾರೆ ಟೈಪಲ್ಲಿ, ತಮಿಳ್ನಾಡಲ್ಲೂ ಕೆಲವೊಂದು ಜಾಗದಲ್ಲಿ ಹಾಕಿದ್ದಾರೆ, ನಾವೇ ನೋಡಿದೀವಿ ಎಲ್ಲ.
ಇಲ್ಲಿನೂ ಒಂದು ಬಲೆ ಹಾಕಿ ಒಂದು ಬೌಂಡ್ರಿ ಫಿಕ್ಸ್ ಮಾಡಿ ಅದ್ರ ಆಚೆ ಹೋಗಬಾರ್ದು. ಒಂದ್ ವೇಳೆ ಅಲ್ಲೇನು ಮುಳುಗಿದ್ರು ಅಲ್ಲೇ ಆ ಬಲೆ ಹತ್ರ ತಡ್ಕೊಳ್ಳೋ ರೀತಿಯಲ್ಲಿ ಏನಾದ್ರೂ ಮಾಡ್ಬೇಕು. ಅದನ್ನು ಸರ್ಕಾರ ಕೈ ಎತ್ಕೊಂಡು ಎಚ್ಚೆತ್ಕೊಂಡು ಅದನ್ನ ಮಾಡ್ಬೇಕಾಗಿದೆ. ಇವಾಗ ಅದಿಲ್ಲದೆ ಇದ್ರು ಮುಂದಿನ ದಿನಗಳಲ್ಲಿ ಮಾಡುವಂತದನ್ನ ನಾವು ಸರ್ಕಾರದ ಮೇಲೆ ಒತ್ತಾಯ ಮಾಡಿ, ಹೆಂಗು ಅಸೆಂಬ್ಲಿಗೆ ಇದೆ, ನಾವು ಹೋಗ್ತಾ ಇದೀವಿ ಅಸೆಂಬ್ಲಿಗೆ. ಹೋದ್ಮೇಲೆ ನಾನು ಅಲ್ಲಿ ಇದ್ರ ಬಗ್ಗೆ ಚರ್ಚೆ ಮಾಡ್ತೀನಿ.